Welcome to our channel. ಇಂದು ನಾವು ದೇಹದ ತೂಕ ಕಡಿಮೆ ಮಾಡಲು ಪರಿಹಾರ ನೋಡೋಣ. ರಾತ್ರಿ ಊಟಕ್ಕೆ ಕೆಲವು ಆಹಾರಗಳನ್ನು ಸೇವಿಸುವುದರಿಂದ ದೇಹದ ತೂಕವು ಕಡಿಮೆಗೊಳ್ಳುತ್ತದೆ. ದೇಹದ ತೂಕ ಕಡಿಮೆ ಮಾಡಲು ಆಹಾರದ ಕಡೆ ಹೆಚ್ಚಿನ ಗಮನ ವಹಿಸಬೇಕು. ತಿನ್ನುವ ಆಹಾರವು ಸರಿಯಾಗಿದ್ದರೆ ಅದು ಕೇವಲ ಆರೋಗ್ಯಕ್ಕೆ ಮಾತ್ರವಲ್ಲದೆ ನಮ್ಮನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸಲು ಸಹಾಯ ಮಾಡುತ್ತದೆ. ರಾತ್ರಿ ಊಟವು ನಮ್ಮ ಆರೋಗ್ಯ ಹಾಗೂ ದೇಹದ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಯಾಕೆಂದರೆ ರಾತ್ರಿ ಊಟವಾದ ಬಳಿಕ ನಾವು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೇವೆ. ಇದರಿಂದಾಗಿ ದೇಹಕ್ಕೆ ನಾವು ತಿಂದಿರುವಂತಹ ಆಹಾರ ಜೀರ್ಣಿಸಿಕೊಳ್ಳಲು ಕಷ್ಟವಾಗಬಹುದು ಮತ್ತು ಇದರಿಂದ ತೂಕ ಹೆಚ್ಚಾಗಬಹುದು. ಆದ್ದರಿಂದ ಕೆಳಗೆ ಹೇಳಿರುವ ಆಹಾರವನ್ನು ಸೇವಿಸುವುದರಿಂದ ತೂಕವನ್ನು ಕಡಿಮೆ ಮಾಡಬಹುದು. ಹಾಗಾದರೆ ಅದು ಯಾವುದೆಂದು ನೋಡೋಣ. 1. ಚೆರಿ. ಚೆರಿಯಲ್ಲಿ ಮೆಲಿಟೋನಿನ್ ಎನ್ನುವ ಹಾರ್ಮೋನ್ ಇದೆ. ಇದರಿಂದಾಗಿ ಒಳ್ಳೆಯ ನಿದ್ರೆ ಬರುತ್ತದೆ. ಚೆರಿಯಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ಗಳು ದೇಹದಲ್ಲಿನ ಊತ ಕಡಿಮೆ ಮಾಡುತ್ತದೆ. 2. ಮೊಸರು. ಮೊಸರು ರಾತ್ರಿ ವೇಳೆ ತುಂಬ ಪರಿಣಾಮಕಾರಿ ಆಗಿರುವ ಆಹಾರ. ಯಾಕೆಂದರೆ ಇದರಲ್ಲಿ ತುಂಬ ಕಡಿಮೆ ಪ್ರೋಟೀನ್ ಮತ್ತು ಸಕ್ಕರೆ ಅಂಶವಿದೆ. ಇದರಲ್ಲಿರುವ ಪ್ರೋಟೀನ್ ಹೊಟ್ಟೆ ತುಂಬುವಂತೆ ಮಾಡುವುದು ಮತ್ತು ಸ್ನಾಯುಗಳು ಚಟುವಟಿಕೆಯಿಂದ ಇರುವಂತೆ ಮಾಡುತ್ತದೆ. ಹಾಗೂ ಮೊಸರಿನಲ್ಲಿ ಇರುವಂತಹ ತೆಳು ಪ್ರೋಟೀನ್ ದೇಹದಲ್ಲಿನ ಕೊಬ್ಬನ್ನು ಕಡಿಮೆ ಮಾಡಲು ಮತ್ತು ತೂಕ ಇಳಿಸಲು ಸಹಾಯ ಮಾಡುತ್ತದೆ. 3. ಮೊಟ್ಟೆ. ಮೊಟ್ಟೆಯಲ್ಲಿ ಕೂಡ ಒಳ್ಳೆಯ ಪ್ರಮಾಣದ ಪ್ರೋಟೀನ್ ಇದೆ. ರಾತ್ರಿ ಊಟದ ವೇಳೆ ಬೇಯಿಸಿದ ಮೊಟ್ಟೆ ತಿಂದರೆ ಅದು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಮೊಟ್ಟೆಯಲ್ಲಿ ಕೇವಲ 78 ಕ್ಯಾಲರಿ ಮಾತ್ರ ಇದೆ. 4. ಬಾದಾಮಿ. ಬಾದಾಮಿಯು ಸ್ನಾಯುಗಳನ್ನು ಸರಿಪಡಿಸಲು ತುಂಬ ನೆರವಾಗುತ್ತದೆ. ಇದರಲ್ಲಿ 5 ಗ್ರಾಂ ಪ್ರೋಟೀನ್ ಮತ್ತು ನಾರಿನಾಂಶವಿದೆ. ಇದು ರಾತ್ರಿ ಇಡೀ ಹೊಟ್ಟೆ ತುಂಬಿದಂತೆ ಮಾಡುತ್ತದೆ. ಇದನ್ನು ಕೊಬ್ಬು ಕರಗಿಸುವಂತಹ ಆಹಾರವೆಂದು ಪರಿಗಣಿಸಲಾಗಿದೆ. ಬಾದಾಮಿಯು ದೇಹದಲ್ಲಿ ಇರುವ ಹೆಚ್ಚಿನ ಪ್ರಮಾಣದ ಕೊಬ್ಬನ್ನು ಕರಗಿಸುತ್ತದೆ. ಹಾಗೆಯೇ ಇದರಲ್ಲಿರುವ ಕಾರ್ಬೋಹೈಡ್ರೇಟ್ಸ್ ಮತ್ತು ನಾರಿನಾಂಶವು ಹೊಟ್ಟೆ ತುಂಬಿರುವಂತೆ ಮಾಡುವುದು ಹಾಗೂ ಕೊಬ್ಬು ಕರಗಿಸುವುದು. ಈ ಎಲ್ಲ ಪದಾರ್ಥಗಳನ್ನು ರಾತ್ರಿ ವೇಳೆಯ ಆಹಾರದಲ್ಲಿ ಸೇವಿಸುವುದರಿಂದ ನಮ್ಮ ದೇಹದ ತೂಕವು ಇಳಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Thank you.